Hi, hello, Namaskara. Welcome back to my channel. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಮ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಮಕ್ಕಳ ಜೊತೆ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ಈ ವ್ಲಾಗಲ್ಲೆಲ್ಲ ಶೇರ್ ಮಾಡ್ತೀನಿ. ಬೆಳಿಗ್ಗೆ ಸ್ವಲ್ಪ ಮುಖ ಡೆಲ್ಲಾಗಿದೆ. ಬೆಳಿಗ್ಗೆ ಸ್ವಲ್ಪ 5:30 ಆ ಟೈಮ್ಗೆ ಎದ್ದೊಳಿದ್ದೆ. ಸೊ ಹಸ್ಬೆಂಡ್ ಆಫೀಸ್ಗೆ ಹೋದ್ರಲ್ವ, ಸೊ ಅದಕ್ಕೆ ಮತ್ತೆ ಮಲಗದೆ, ಒಂದು ಹಾಫ್ ಆನ್ ಅವರ್ ಮಲಗಿದೆ ಅಷ್ಟೇ. ಆಮೇಲೆ ಎಚ್ಚರ ಆಗೋಯ್ತು. ಹಸ್ಬೆಂಡ್ ಏನೋ ಕಾಲ್ ಮಾಡಿದ್ರು, ಅದಕ್ಕೆ ಎಚ್ಚರ ಆಯಿತು. ಮತ್ತು ನಿದ್ದೆ ಬಂದಿಲ್ಲ, ಅದಕ್ಕೆ ಸ್ವಲ್ಪ ಮುಖ ಡಲ್ಲಾಗಿದೆ. ನನ್ನ ಮಕ್ಕಳೆಲ್ಲ ಇವಾಗ ಎದ್ದೊಳಿದ್ರು. ಸೊ ಅಷ್ಟೊತ್ತಿಗೆ ನಾನು ಏನಾದರೂ ಕೆಲಸ ಮಾಡೋಣ ಅಂದರೆ ಸೌಂಡ್ ಬೇಗ ಎದ್ದೊಳ್ತಾರೆ ಅಂತೇಳಿ ಸ್ವಲ್ಪ ವಿಡಿಯೋಸ್ ಇದ್ದರೆ ಎಡಿಟಿಂಗ್ ಮಾಡಿಕೊಂಡು ಕುತ್ಕೊಂಡಿದ್ದೆ ನಾನು. ಏನು ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಎದ್ದೊಳಿದ್ದಾರೆ ಇಬ್ಬರು ಮಕ್ಕಳು, ಅವ್ರಿಗೇನಾದರೂ ಕೊಟ್ಬಿಡ್ತೀನಿ. ಬೆಳಗ್ಗೆ ಹಸ್ಬೆಂಡಿಗೆ ಬಂದು ರೊಟ್ಟಿ ಮಾಡಿಕೊಟ್ಟೆ ತಿನ್ನೋದಕ್ಕೆ, ಇನ್ನು ಬಾಕ್ಸಿಗೆ ಪಲಾವ್ ಮಾಡಿಕೊಟ್ಟೆ. ಸೊ ಅವರು ಬಾಕ್ಸ್ ತಗೊಂಡು ರೊಟ್ಟಿ ತಿಂದೋದ್ರು, ನಾನು ರೊಟ್ಟಿ ತಿಂದೆ. ಆ್ಯಕ್ಚುಲಿ ಅದು ರೊಟ್ಟಿ ಸ್ವಲ್ಪನೇ ಇದ್ದಿದ್ದು, ನೈಟ್ ಮಾಡಿದ್ದಿದ್ದು ಇಟ್ಟು ಅದು ಹಾಗೆ ಇತ್ತು. ಬೆಳಗ್ಗೆ ಮಾಡಿಕೊಳ್ಳದೆ ಅಂದರೆ ಓಕೆ ಅದೇ ಮಾಡಿಕೊಡು ಅಂದರು. ಇನ್ನು jishuಗಿಲ್ಲ, ಅದಕ್ಕೆ ಅವ್ನಿಗೆ ಸ್ವಲ್ಪ ಚಾಕೋ ಚಿಪ್ಸ್ ಏನಾದರೂ ಹಾಕ್ಕೊಡ್ತೀನಿ. ಪಾಪುಗೆ ರಾಗಿ ಸೇರಿ ಮಾಡಿಕೊಡ್ತೀನಿ, ಆಗೋಗುತ್ತೆ. ಇನ್ನು ಮಧ್ಯಾಹ್ನಕ್ಕೆ ನಾನು ಅಡುಗೆ ಮಾಡೋ ಕೆಲಸ ಇಲ್ಲ. ಮಧ್ಯಾಹ್ನಕ್ಕೆ ಬಂದು ಪಲಾವ್ ಮಾಡಿದ್ದೀನಿ, ಅದೇ ಇದೆ. ಸೊ ಅದೇ ತಿಂತೀವಿ. ನೈಟಿಗೆ ಹಸ್ಬೆಂಡ್ ಬಂದಮೇಲೆ ಏನಾದರೂ ಮಾಡಿಕೊಡೋದು. ಸೊ ಇವತ್ತು ಅಡುಗೆ ಕೆಲಸ ಇಲ್ಲ. ಅದು ಅಲ್ಲದೆ ನೀರು ಬೇರೆ ಬರಲ್ಲ ಇವತ್ತು. ಆಲ್ರೆಡಿ ನಿನ್ನೆನೇ ನೋಟಿಸ್ ಕೊಟ್ಟಿದ್ದಾರೆ ನಮಗೆ, 10 to 2 water ಬರಲ್ಲ ಅಂತೇಳ್ಬಿಟ್ಟು. ಅದಕ್ಕೆ ಬಾತ್ರೂಮಲ್ಲಿ ಒಂದು ಬಕೆಟ್ ಇದೆ. ಮನೇಲಿ ನಾವೇನು ಇಟ್ಕೊಳಲ್ಲ ಅಲ್ವಾ, ಬಿಂದಿಗೆ ಆ ಥರದ್ದು ಏನೂ ಇರಲ್ಲ ಇಲ್ಲಿ ನಮ್ಗೆ ಇಟ್ಕೊಳೋದಕ್ಕೆ. ಬಾತ್ರೂಮಲ್ಲಿರೋ ಬಕೆಟಲ್ಲಿ ನೀರಿಟ್ಟಿದ್ದೀನಿ. ಕೈ ತೊಳೆಯೋಕ್ಕೆ ಅಂತೇಳಿ ಒಂದು ಇಲ್ಲಿ ದೊಡ್ಡ ಪಾತ್ರೆ ಇದ್ದರೆ ಅದರಲ್ಲೂ ಇಟ್ಕೊಂಡಿದ್ದೀನಿ. ಇನ್ನು ಕುಡಿಯೋಕ್ಕೆ ಫಿಲ್ಟ್ರಿಗೆ ಹಾಕಿಟ್ಟಿದ್ದೀನಿ. ನಾವು ಏನು ಅಷ್ಟು ಯೂಸ್ ಮಾಡಲ್ಲ. ಇನ್ನು ಸ್ನಾನ ಎಲ್ಲನೂ ನೀರು ಬಂದಮೇಲೆ ಸ್ನಾನ. ಅದು ನೀರು ಬಂದಿದ ತಕ್ಷಣವೂ ನೀರು ಹಿಡಿಬೇಡಿ ಅಂತಲೇ ಹೇಳಿದ್ದಾರೆ. ಒಂದು 4-5 ಓ ಕ್ಲಾಕಿಂದ ನೀರು ಇಟ್ಕೋಬೇಕು, ಇಲ್ಲಾಂದರೆ ಬ್ರೌನ್ ಕಲರ್ ವಾಟ್ರ್ ಬರುತ್ತೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ನಾವೊಂದು 4-5 ಓ ಕ್ಲಾಕ್ ಆದಮೇಲೆ ಎಲ್ಲ ಸ್ನಾನ ಎಲ್ಲ ಮಾಡ್ಕೋಬೇಕು. ಅಷ್ಟೊತ್ತವರೆಗೂ ನಾನು ಮಕ್ಕಳು ಬೇಗ ಎದ್ದೊಳ್ತಾರೆ, ಅವರಿಬ್ಬರು ಆಟ ಆಡ್ತಾಯಿದ್ರೆ ನಾನು ಬೇಗ ಸ್ನಾನ ಮಾಡ್ಕೊಂಡು ಬರ್ಬೋದು ಹೇಳು ಅಂದ್ಕೊಂಡೆ. ಬಟ್ ಅವ್ರು ಎದ್ದೊಳಿದ್ದೆ 10 ಓ ಕ್ಲಾಕ್ ಆಗೋಯ್ತು. ಇವಾಗ ಬಂದು ನೋಡಿದ್ರೆ ವಾಟ್ರ್ ಬರ್ತಾ ಇಲ್ಲ. ಏನಂದರೆ ಮಕ್ಕಳು ಬಾತ್ರೂಮ್ಗೆ ಅದಕ್ಕೆಲ್ಲನೂ ಬಕೆಟಲ್ಲಿ ನೀರಿದ್ದಾವೆ, ಅವೇ ಯೂಸ್ ಮಾಡ್ಕೊತೀನಿ. ಮಕ್ಕಳಿಗೆ ಇವತ್ತು ಈವ್ನಿಂಗೆ ಎಲ್ಲರಿಗೂ ಸ್ನಾನ ಎಲ್ಲನೂ. ಹಸ್ಬೆಂಡ್ ಏನು ಒಬ್ಬರೇ ಬೆಳಿಗ್ಗೆ ಸ್ನಾನ ಮಾಡಿ ಹೋಗ್ಬಿಟ್ಟಿದ್ದಾರೆ. ನಾನು ಆ ಟೈಮಲ್ಲಿ ಮಾಡ್ಕೊಳೋಣ ಅಂದ್ಕೊಂಡೆ, ಬಟ್ ಅಡುಗೆ ಮಾಡಬೇಕಾಗಿತ್ತಲ್ಲ, ಇನ್ನು ಟೈಮ್ ಆಗುತ್ತೆ ಅಂತ ನಾನು ಮಾಡ್ಕೊಂಡಿಲ್ಲ.
ಸೊ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ, ಏನೇನು ಮಾಡ್ತೀನಿ ಮಕ್ಕಳ ಜೊತೆ ಎಲ್ಲನೂ. ಇವತ್ತು ನಿನ್ನೆ jishuಗೆ ಸ್ಕೂಲ್ ಆಗೋಯ್ತು, ಇನ್ನು ಇವತ್ತಿಂದ 2 ಮಂತ್ಸ್ ಮನೆಯಲ್ಲಿರ್ತಾನೆ. ಸೊ ಈ 2 ಮಂತ್ಸ್ ನನಗೆ ಯಾವ ರೀತಿ ಇರುತ್ತೆ ಅಂದರೆ, ಯಾವಾಗಾದರೂ ಪಾಪು ಮಲಗುವಾಗಾದರೂ ರೆಸ್ಟ್ ತಗೋಬೋದಾಗಿತ್ತು, ಇನ್ನು ಅದು ಇರಲ್ಲ. ನಂಗೆ jishu ಮನೆಯಲ್ಲಿದ್ದರೆ ಏನೋ ಒಂದು ಅದು ಬೇಕು ಇದು ಬೇಕು ಅಂತ ಏನೋ ಒಂದು ಕಾಟ ಕೊಡ್ತಾನೆ ಇರ್ತಾನೆ. ಅದು ನಮಗಾದರೆ ಏನೋ ಒಂದು ಅಡುಗೆ ಮಾಡಿ ತಿಂದ್ಬಿಡ್ತೀವಿ, ಬಟ್ ಅವ್ನಿಗೆ ಆ ಥರ ಅಲ್ಲ. ನೀನು ಡೈಲಿ ಇದೇ ಮಾಡ್ತೀಯ, ಅದು ಮಾಡ್ತೀವಿ, ಇದು ಮಾಡು ಅಂತ ಏನೋ ಒಂದು ಸ್ಪೆಷಲ್ ಕೇಳ್ತಾನೆ ಇರ್ತಾನೆ. ಅವನಿಗೋಸ್ಕರ ಏನೋ ಒಂದು ಮಾಡ್ತಾನೆ ಇರಬೇಕು. ಸೊ ಇವಾಗಿಂದ 2 ಮಂತ್ಸ್ ನನಗೆ ಇದೇ ಇರುತ್ತೆ. ಸೊ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಎಲ್ಲ ಕಂಟಿನ್ಯೂ ಮಾಡೋಣ ಬನ್ನಿ.
ಯಾವಾಗಾದರೂ ಅರ್ಜೆಂಟ್ ಅಂದರೆ ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, jishuಗೆ ಮಾತ್ರ ಟಿಫನ್ ಬೇಕು ಅನ್ನೋ ಟೈಮಲ್ಲಿ ಮಾತ್ರ ಈ ಥರ ಚಾಕೋ ಚಿಪ್ಸ್ ಕೊಡ್ತೀನಿ. ಬೇರೆ ಟೈಮ್ನಲ್ಲಿ ಹಂಗೆ ಕೊಡಲ್ಲ. 2 ಮಂತ್ಸ್ಗೆ ಒಂದ್ಸಲ ಆ ಟೈಮ್ ಅಷ್ಟು ಆವಾಗ ಮಾತ್ರ ಕೊಡ್ತೀನಿ ಅಷ್ಟೇ, ಡೈಲಿ ಮಾತ್ರ ಕೊಡಲ್ಲ. ಏನಾದರೂ ಅಷ್ಟು ಒಳ್ಳೇದಲ್ಲ ಅಲ್ವಾ, ಅದಕ್ಕೆ ನಾನೇನು ಡೈಲಿ ಏನು ಕೊಡಲ್ಲ. ಇನ್ನು ಪಾಪುಗೆ ಇಲ್ಲಿ ಬಂದು ರಾಗಿ ಸರಿ ಮಾಡ್ಕೊತಾ ಇದ್ದೀನಿ. ಇನ್ನು ಅವನಿಗೆ ಒಂದು ಕಪ್ಪಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹಾಲು ಹಾಕ್ಕೊಟ್ಬಿಟ್ರೆ ಅವನು ತಿಂದ್ಬಿಟ್ಟ. ಇನ್ನು ಪಾಪುಗೆ ಬಂದು ಸರಿ ಮಾಡಿಕೊಂಡು ಇಲ್ಲಿ ಚೇರು ಕವರ್ ಇರುತ್ತಲ್ಲ ಅದು ಒಗೆಯೋಕೆ ಹಾಕಿದ್ದೆ. ಅದು ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನಾರ್ಮಲಾಗಿ ಬೆಳಿಗ್ಗೆ ಅವಳಿಗೆ ಎದ್ದಿದ ತಕ್ಷಣ ಡೈಪರೆಲ್ಲ ತೆಗೆದಾಕ್ತೀನಲ್ಲ, ಟಿಫನ್ ಮಾಡೋ ಟೈಮಲ್ಲಿ ನಿನ್ನೆ ಪಿ ಮಾಡಿದ್ಲು. ಸೊ ಅದಕ್ಕೋಸ್ಕರ ಅದು ಸ್ಮೆಲ್ ಬರುತ್ತೆ ಅಲ್ವಾ ಅಂತೇಳ್ಬಿಟ್ಟು ನಾನು ಇನ್ನು ಹೇಗೋ ಇವತ್ತು ನೀರು ಬರಲ್ಲ ಅಂತ ಗೊತ್ತಿತ್ತಲ್ಲ ನಮಗೆ, ಅದಕ್ಕೆ ನಿನ್ನೆನೇ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ, ಕ್ಲೀನ್ ಮಾಡಿದ್ದೆ. ಅದಕ್ಕೆ ಇವಾಗ ಅದೆಲ್ಲ ಇಟ್ಬಿಟ್ಟು ಅವಳಿಗೆ ಊಟ ಮಾಡ್ಸೋಣ ಅಂತ ಎಲ್ಲ ಜೋಡಿಸ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಒಂದು 1 ಅವರ್ ಡೈಪರ್ ಹಾಕಲ್ಲ. ಮಾರ್ನಿಂಗ್ ಎದ್ದಿದ ತಕ್ಷಣ ಟಿಫನ್ ಆಗೋವರೆಗೂ ಡೈಪರ್ ಹಾಕಲ್ಲ. ಟಿಫನ್ ಆದಮೇಲೆ ಮತ್ತೆ ಡೈಪರ್ ಹಾಕ್ತೀನಿ. ಸೊ ಅವರು ಡೇ ಆ್ಯಂಡ್ ನೈಟ್ ಇರುತ್ತೆ ಅಲ್ವಾ ಡೈಪರು ಅಂತೇಳಿ ಫ್ರೀಯಾಗಿರಲಿ ಅಂತೇಳಿ ಈ ಥರ ಒಂದು 1 ಅವರ್ ಹಾಫ್ ಆನ್ ಅವರ್ ಆ ಥರ ಬಿಟ್ಬಿಡ್ತೀನಿ. ಆಮೇಲೆ ಪಾಪುಗೆ ಊಟ ಮಾಡಿಸ್ತಾ ಮಾಡಿಸ್ತಾ ಇಲ್ಲಿ jishu ಹತ್ರ ಒಂದು ಚಾಲೆಂಜ್ ಆಗ್ತಾಯಿದ್ದೀನಿ. ಇವಾಗ 2 ಮಂತ್ಸ್ ಇರ್ತಾನಲ್ವ, ಅವ್ನ ಮನೇಲಿ 2 ಮಂತ್ಸ್ ಇರೋರು ಕನ್ನಡದಲ್ಲೇ ಮಾತಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ನು ಬರೀ ಇಂಗ್ಲೀಷಲ್ಲೇ ರಿಪ್ಲೈ ಕೊಡ್ತಾನೆ, ಇಂಗ್ಲೀಷಲ್ಲೇ ಮಾತಾಡ್ತಾ ಇರ್ತಾನೆ, ಇಲ್ಲಾಂದರೆ ತೆಲುಗಲ್ಲಿ ಮಾತಾಡ್ತಾನೆ, ಕನ್ನಡ ಮಾತಾಡ್ತಾನೆ ಇಲ್ಲ. ಅದಕ್ಕೆ ನಾನು ಇನ್ನು ಮರ್ತೋಗ್ತೀಯ ಅಂತ ಹೇಳ್ಬಿಟ್ಟು ಈ 2 ಮಂತ್ಸಲ್ಲಿ ಕನ್ನಡನೇ ಮಾತಾಡಬೇಕು, ನೀನು ತೆಲುಗು ಮಾತಾಡು, ಅವರಪ್ಪ ಹತ್ರ ಮಾತಾಡು, ನನ್ನ ಹತ್ರ ಕನ್ನಡನೇ ಮಾತಾಡ್ತಾ ಇರು ಅಂತ ಹೇಳ್ತಾ ಇದ್ದೀನಿ. ಅವನು ಇಲ್ಲಿ ಹ್ಞೂ ಅಂತ ಹೇಳ್ತಾ ಇದ್ದಾನೆ. ಯಾಕಂದರೆ ಅವ್ನಿಗೆ ಹೇಳಿದ್ದೀನಿ ನಾನು, ಈ ಚಾಲೆಂಜಲ್ಲಿ ವಿನ್ ಆದರೆ ನೀನು ನಿನಗೆ ಹಾಟ್ ವೀಲ್ ಕಾರ್ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ನಿಗೆ ಕಾರ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ನು ಸರಿ ನಾನು ಕೊಡಿಸು ಕೊಡಿಸು ಅಂತ ಹೇಳ್ಬಿಟ್ಟು ಅವನು ನಾನು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದು ಅಲ್ಲದೆ ನಾನು ಹೇಳ್ತಾ ಇದ್ದೀನಿ jishuಗೆ, ಇಲ್ಲಿ ನಾವೇನಿಲ್ಲಿ ಪರ್ಮನೆಂಟಾಗಿರಲ್ಲ, ಯಾವತ್ತಿದ್ರೂ ಬೆಂಗ್ಳೂರಿಗೆ ಹೋಗೋರು, ಅಲ್ಲಿ ಸ್ಕೂಲಲ್ಲಿ ಕನ್ನಡ ಎಲ್ಲ ಕಲ್ತ್ಕೋಬೇಕು, ಓದೋದು ಬರೆಯೋದೆಲ್ಲ ಕಲ್ತ್ಕೋಬೇಕು. ಆದಷ್ಟು ಈ 2 ಮಂತ್ಸಲ್ಲಿ ನೀನು ಕನ್ನಡ ಸ್ಟಾರ್ಟ್ ಮಾಡು, ಬರೆಯೋದಾದರೂ ಕಲ್ತ್ಕೊ ಅಂತ ಹೇಳ್ತಾ ಇದ್ದೀನಿ. ಇಲ್ಲೇನೋ ಒಪ್ಕೊಂಡ ಇಲ್ಲಿ. ಆಮೇಲೆ ಏನಾಯಿತು ಅಂತ ನಾನು ಮುಂದೆ ವಿಡಿಯೋದಲ್ಲೆಲ್ಲ ಹೇಳ್ತೀನಿ.
ಇನ್ನು ಪಾಪುಗಿಲ್ಲಿ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ. ಅವಳು ಮಾರ್ನಿಂಗ್ ಸ್ವಲ್ಪ ಕಷ್ಟ, ಈ ನಡುವೆ ಸ್ವಲ್ಪ ಕಷ್ಟ ಆಗ್ತೈತೆ. ಆಫ್ಟರ್ನೂನು ನೈಟ್ ಸ್ವಲ್ಪ ಪರವಾಗಿಲ್ಲ, ಮಾರ್ನಿಂಗ್ ಮಾತ್ರ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಅವಳು ತಿಂತಾ ಇಲ್ಲ. ಇನ್ನು ಡೈಲಿ ಬ್ರೇಕ್ಫಾಸ್ಟ್ ಆದಮೇಲೆ ಔಟ್ ಸೈಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸಮ್ಮರ್ ಈ 2-3 ಮಂತ್ಸ್ ಮಾತ್ರ ಇರುತ್ತಲ್ವ, ಅದಕ್ಕೆ ಚೆನ್ನಾಗಿ ಆಟ ಆಡಲಿ ಅಂತ ಹೇಳ್ಬಿಟ್ಟು ಇವಾಗ ಡೈಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದರಲ್ಲೂ ಈ ಸಮ್ಮರಲ್ಲಿ ಅರ್ಧ ಮಳೆನೇ ಇರುತ್ತೆ, ಅವಾಗ ವೀಕಲ್ಲಿ 1-2 ಡೇಸ್ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ. ಇನ್ನು 4-5 ಡೇಸ್ ಎಲ್ಲ ಮಳೆನೇ ಇರ್ತಾ ಇರುತ್ತೆ, ಆಚೆ ಹೋಗೋಕೆ ಸಹ ಆಗಲ್ಲ. ಚೆನ್ನಾಗಿ ಯಾವತ್ತು ಚೆನ್ನಾಗಿರುತ್ತೋ ಅವತ್ತು ಮಾತ್ರ ಈ ರೀತಿ ಔಟ್ಸೈಡ್ ಕರ್ಕೊಂಡು ಹೋಗ್ತೀನಿ. ಈ ಥರ ಔಟ್ಸೈಡ್ ಹೋಗಿ ಕರ್ಕೊಂಡು ಹೋದ್ಮೇಲೆ ಮಕ್ಕಳು ಚೆನ್ನಾಗಿ ಆಟ ಆಡಿದ್ರೆ ಅವ್ರಿಗೆ ಬೇಗ ಹಸಿವಾಗುತ್ತೆ, ಚೆನ್ನಾಗಿ ತಿಂತಾರೆ, ಆಮೇಲೆ ಮಲಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಕರ್ಕೊಂಡು ಹೋಗ್ತೀನಿ. ಅದು ಅಲ್ಲದೆ jishu ಬಾಲಾಟ ತುಂಬ ಆಡ್ತಾ ಇದ್ದಾನೆ. ಇಲ್ಲಿ ನಾವು ಮೇಲೆ ಇದೀವಲ್ಲ, ಕೆಳಗಡೆ ಮನೆಯವರಿಗೆ ಸೌಂಡು ಆಗುತ್ತೆ, ಅವರು ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆದಷ್ಟು ಬಾಲೆಲ್ಲ ಮನೇಲಿ ಆಡೋಕೆ ಬಿಡ್ತಾ ಇಲ್ಲ, ಇಲ್ಲ ಔಟ್ಸೈಡ್ ಬಂದಾಗೆ ಆಟ ಆಡಬೇಕು ಅಂತೇಳಿ ಈ ಕಡೆ ಔಟ್ಸೈಡ್ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಬಂದಿದ್ದ ತಕ್ಷಣ ಬಾಲ್ ಆಟ ಆಡಿ ಅಂತ ಎಲ್ಲರೂ ಇಬ್ರಿಗೂ ಒಂದೊಂದು ಬಾಲ್ ತೊಗೊಂಡು ಬಂದಿದ್ದೀನಿ. ಬಟ್ ಅಲ್ಲೊಂದು ಯಾರು ಬಾಲ್ ಬಿಟ್ಟೋಗಿದ್ರಂತೆ, ಅದು ಅವ್ನು ತಂದು ತೋರಿಸ್ತಾ ಇದ್ದಾರೆ, ಅಮ್ಮ ಯಾರು ಬಾಲ್ ಬಿಟ್ಟೋಗಿದ್ದಾರೆ ಅಂತ ಹೇಳಿದ್ದಕ್ಕೆ ಅವಳು ಪಾಪ ಅವಳ ಕೈಯಲ್ಲಿರೋದು ತೆಗ್ದಾಕ್ಬಿಟ್ಟು ಬಿಸಾಕ್ಬಿಟ್ಟು ಚಿಕ್ಕ ಬಾಲ್ ಬೇಕು ಅಂತ ಅದು ತಗೊಂಡ್ಲು. ಮತ್ತು ಅವ್ರ ಅಣ್ಣ ತಗೊಂಡಿರೋ ಬಾಲೇ ಬೇಕು ಅಂತ ಫುಲ್ ಹಠ ಮಾಡ್ತಾಯಿದ್ಲು. ಅದು ಬೇಡ ಇದು ಬೇಡ ಅಂತೇಳಿ ಎಲ್ಲ ಎಲ್ಲ ಅವಳಿಗೆ ಬೇಕಂತೆ, ಅವ್ರ ಅಣ್ಣ ಏನೂ ಇಟ್ಕೋಬಾರ್ದಂತೆ, ಆ ರೀತಿ ಹಠ ಮಾಡ್ತಾಯಿದ್ಲು. ಇನ್ನು ಅವ್ರ ಅಣ್ಣ ಆಟ ಆಡೋದು ನೋಡ್ಬಿಟ್ಟು ನೋಡು ಅವಳು ಆ ಥರ ಬಾಲ್ ಆಟ ಆಡಬೇಕು ಅಂತ ನೋಡ್ತಾ ಇದ್ದಾಳೆ. ಇಲ್ಲಿ ನೋಡೋಕ್ಕೆ ಬಿಸಿಲು ಚೆನ್ನಾಗಿದೆ, ಬಟ್ ಗಾಳಿ ಇದೆ, ಅದಕ್ಕೆ ಚೆನ್ನಾಗಿದೆ ಮಕ್ಕಳು ಆಟ ಆಡೋದಕ್ಕೆ. ಇಲ್ಲ ಗಾಳಿ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನು ನಾನು ವಾಟ್ರ್ ಕಡೆ ಕರ್ಕೊಂಡೋಗಿಲ್ಲ ಪಾಪುಗೆ, ಫುಲ್ ಒದ್ದೆ ಮಾಡ್ಕೊತೆಲ್ಲ ಬಟ್ಟೆ ಎಲ್ಲ ಅಂತೇಳಿ ಕರ್ಕೊಂಡೋಗಿಲ್ಲ. ಬಟ್ ಅಲ್ಲಿ ಯಾರೋ ಮಕ್ಕಳು ಆಟ ಆಡ್ತಾಯಿದ್ರೆ ಅವಳು ಬಿಡಲಿಲ್ಲ, ನೋಡಿಬಿಟ್ಟು ನನಗೆ ಬಿಟ್ಟು ಓಡೋಗ್ತಾ ಇದ್ದಾಳೆ ಅಲ್ಲಿಗೆ.
Slow slow.
ಸರಿ ಅಂತ ನಾನು ಬಿಟ್ಬಿಟ್ಟೆ. ಮನೆಗೆ ಹೋದ್ಮೇಲೆ ಸ್ನಾನ ಮಾಡಿಸೋದು ಹೇಳು ಅಷ್ಟೊತ್ತಿಗೆ ಸ್ವಲ್ಪ ನೀರಿದಾವಲ್ಲ ಅದರಲ್ಲೇ ಮಾಡ್ಸೋಣ. ಬಿಸಿನೀರೇ ಇಟ್ಟಿರೋದು ಬಕೆಟಲ್ಲಿ, ಬಟ್ ತಣ್ಣಗಾಗಿರುತ್ತೆ. ಈ ಬಿಸಿಲಲ್ಲಿ ಹೋಗಿರ್ತೀವಲ್ಲ, ಏನು ಅಷ್ಟು ಬಿಸಿನೀರು ಬೇಕು ಅನಿಸಲ್ಲ, ಬಿಟ್ಬಿಟ್ಟೆ. ಬಟ್ ಅವಳು ವಾಟ್ರ್ ಹತ್ರ ಹೋಗಿಲ್ಲ, ಅಷ್ಟು ಒದ್ದೆ ಮಾಡ್ಕೊಂಡಿಲ್ಲ. ನಾರ್ಮಲಾಗಿ ವಾಟ್ರ್ ಸ್ಟಾಪ್ ಮಾಡಿದಾಗ ಮಾತ್ರ ಹೋಗಿ ಆಟ ಆಡ್ತಾಯಿದ್ಲು. ಇನ್ನು ಅಲ್ಲಿ ಯಾರೋ ಹುಡುಗ ಬಾಲ್ ಆಟ ಆಡ್ತಾಯಿದ್ರು, ಇವಳು ಬಾಲ್ ಬೇಡವಂತೆ, ಇವಳು ಬಾಲ್ ನನಗೆ ಕೊಟ್ಬಿಟ್ಟು ಅವನು ಆ ಹುಡುಗನ ಬಾಲ್ ಬೇಕು ಅಂತ ಫುಲ್ಲು ಅವನ ಜೊತೆನೇ ಹೋಗ್ತಾ ಇದ್ದಾಳೆ, ನಂಗೆ ಕೊಡು ಕೊಡು ಅಂತ ಹೇಳ್ಬಿಟ್ಟು. ಅವನು ಒಂದ್ಸಲಿ ಕೊಟ್ಟ, ಆಮೇಲೆ ಕೊಟ್ಟಿಲ್ಲ. ಇನ್ನು ಅಲ್ಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಫುಲ್ ಹಸಿವಾಗೋಗಿತ್ತು ಇಬ್ಬರು ಮಕ್ಕಳಿಗೂ, ನನಗೂ ಫುಲ್ ಹಸಿವಾಗಿತ್ತು. ಅದಕ್ಕೆ ನಾನೇನು ವಿಡಿಯೋ ಮಾಡಿಲ್ಲ. ಬಂದಿದ ತಕ್ಷಣ ಇಬ್ರಿಗೂ ತಿನ್ನಿಸ್ಬಿಟ್ಟು jishuಗೆ ನಮ್ಮ ಮನೆ ಮೇಲೆ ಇಂಡಿಯನ್ಸ್ ಇದ್ದಾರಲ್ಲ ಅವ್ರ ಮನೆಗೆ ಹೋಗಿ ಆಟ ಆಡೋಗು ಅಂತ ಅವ್ನಿಗೆ ಕಳಿಸ್ಬಿಟ್ಟೆ. ಪಾಪುಗೂ ಮಲಗಿಸ್ಬಿಟ್ಟು ಇಲ್ಲಿ ನಾನು ಊಟ ಮಾಡಿಬಿಟ್ಟು ಆಮೇಲೆ ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. dry fruits laddu ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು, ಇದು jishuಗೋಸ್ಕರನೇ. ಸೊ ಯಾಕೋ ತುಂಬ ವೀಕ್ ಆಗಿದ್ದಾನೆ ಅನ್ನಿಸ್ತು ನನಗೆ. ಅವನು ಊಟ ಎಲ್ಲ ಕಮ್ಮಿ ಆಗಿದೆ, ಅದಕ್ಕೆ ಈ 2 ಮಂತ್ಸ್ ಮನೇಲಿ ಇರ್ತಾನಲ್ವ, ಸ್ವಲ್ಪ ಅದು ಇದು ಸ್ವಲ್ಪ ಚೆನ್ನಾಗಿ ಕೊಡೋಣ ಅಂದ್ಕೊತಾ ಇದ್ದೀನಿ. ಅದಕ್ಕೆ ಈ ಥರ ಲಡ್ಡು ಆದರೆ ಅವ್ನಿಗೆ ಇಷ್ಟ. ಲಡ್ಡೂಸ್ ಅಂದರೆ ಏನೇ ಲಡ್ಡು ಮಾಡು ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಲಡ್ಡು ಆದರೂ ಮಾಡೋಣ ಅಂತೇಳಿ ಇಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡುಗೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಪಿಸ್ತಾ ಒಂದಿಲ್ಲ, ಇನ್ನು ಕಾಜು ಆಮೇಲೆ ಆಲ್ಮಂಡು ವಾಲ್ನಟ್ ಇತ್ತು, ಅದು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ dry fruits laddu. ಅದಕ್ಕೋಸ್ಕರ ಅವನು ಇಷ್ಟಪಟ್ಟು ತಿಂತಾನೆ ಅಂತೇಳಿ ಅವನಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಗಸಗಸೆ ಯೂಸ್ ಮಾಡ್ತಾಯಿದ್ದೀನಿ. ಗಸಗಸೆ ಬೇಡ ಅನ್ನೋರು ಎಳ್ಳು ಆದರೂ ಯೂಸ್ ಮಾಡ್ಬೋದು. ಬಸ್ ಗಸಗಸೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಗಸಗಸೆನೇ ಯೂಸ್ ಮಾಡ್ತಾಯಿದ್ದೀನಿ. ಗಸಗಸೆ ನಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಗಸಗಸೆ ತಿಂದಷ್ಟು. ಅದಕ್ಕೆ ನಾನು ಸ್ವಲ್ಪ ಒಂದು 3-4 ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಫಸ್ಟ್ ಹುರ್ಕೊಂಡಿದ್ದೀನಿ. ಆಮೇಲೆ ಅದು ಸೈಡ್ಗೆ ಹಾಕ್ಕೊಂಡ್ಬಿಟ್ಟು ಬೇರೆ ಪ್ಲೇಟಲ್ಲಿ ಮತ್ತು ಅದೇ ಬಾಣಲೆಯಲ್ಲಿ ನಾನು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಡ್ರೈ ಫ್ರೂಟ್ಸ್ನೆಲ್ಲ ಚಿಕ್ಕದಾಗಿ ನೋಡಿ ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಅವ್ನು ಡ್ರೈ ಫ್ರೂಟ್ಸ್ ಕೊಡ್ತಾಯಿದ್ರೆ ಈ ನಡುವೆ ಅಷ್ಟು ತಿಂತಾಯಿಲ್ಲ. ಅದಕ್ಕೆ ಈ ಥರ ಲಡ್ಡು ಆದರೆ ಅವನು ಇಷ್ಟಪಟ್ಟು ತಿಂತಾನೆ. ಲಡ್ಡೂಸ್ ಯಾವುದೇ ಲಡ್ಡೂಸ್ ಕೊಡಲಿ ಅವ್ನು ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಅವನಿಗೆ ಈ ಥರ dry fruits laddu ಮಾಡ್ತಾಯಿದ್ದೀನಿ. ಲಡ್ಡು ಅಂದರೆ ಸಾಕು ಅಂತೇಳಿ ಅವನು ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು. ಆಮೇಲೆ ಇದರಲ್ಲಿ ನಾನು ಸ್ವಲ್ಪ ಅದು ಆಲ್ಮಂಡು ಕ್ಯಾಶು ಅದೆಲ್ಲ ಹುರ್ಕೊಂಡು ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡೆ. ದ್ರಾಕ್ಷಿ ಬೇಗ ಆಗುತ್ತಲ್ವ, ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡೆ. ನಾನಿಲ್ಲಿ ಬಂದು ಡೇಟ್ ಪೇಸ್ಟ್ ಸಿಗುತ್ತೆ ಇಲ್ಲಿ, ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಸಿಗಲಿಲ್ಲ ಅಂದರೆ ಈ ಥರ ಖರ್ಜೂರ ಈ ಥರ ಇರುತ್ತಲ್ವ, ಅದು ಮಿಕ್ಸಿ ಮಾಡಿಕೊಂಡು ಈ ಥರ ಪೇಸ್ಟ್ ಮಾಡಿಕೊಂಡು ಬಾಣಲೆ ಎಲ್ಲ ಹಾಕ್ಕೋಬೋದು. ನನಗೆ ಈ ಪೇಸ್ಟು ತುಂಬ ಸಾಫ್ಟಾಗಿದೆ, ನಾನೇನು ಹೀಟ್ ಮಾಡೋ ಕೆಲಸನೂ ಇಲ್ಲ. ಬಟ್ ಅದರಲ್ಲೆಲ್ಲ ತುಪ್ಪ ಇದೆ ಅಲ್ವಾ, ಸೊ ಅದನ್ನೆಲ್ಲ ತುಪ್ಪ ಅದ್ರ ಅಬ್ಸರ್ವ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸುಮ್ಮನೆ ಲೈಟಾಗಿ ಹೀಟ್ ಮಾಡ್ಕೊತಾ ಇದ್ದೀನಿ. ಬಟ್ ತುಂಬ ಸಾಫ್ಟಾಗಿರುತ್ತೆ, ತುಂಬ ಸ್ವೀಟಾಗಿದೆ ಈ ಡೇಟ್ ಪೇಸ್ಟು. ನಾವು ಅದೇ ಬೇಕ್ರಿಯಲ್ಲಿ ತಗೊಂಡ್ರೆ ನಾವು ಅವರು ನನಗನ್ಸುತ್ತೆ ಏನಷ್ಟು ಚೆನ್ನಾಗಿರಲ್ಲ ಬೇಕ್ರಿಯಲ್ಲಿ ಈ dry fruits laddu. ನನಗೆ ಅವರು ಬೆಲ್ಲನ ಎಲ್ಲ ಶುಗರ್ ಹಾಕಿದ್ದಾರೆ ಅಂತ ಟೇಸ್ಟ್ ಗೊತ್ತೇ ಗೊತ್ತಾಗುತ್ತೆ. ಬಟ್ ನಾವು ಇದರಲ್ಲಿ ಯಾವುದೇ ಬೆಲ್ಲ ಆಗಲಿ ಶುಗರ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ಬಟ್ ಸ್ವೀಟಾಗಿರುತ್ತೆ, ಯಾಕಂದರೆ ಡೇಟ್ಸ್ ಪೇಸ್ಟ್ ಇರುತ್ತಲ್ಲ, ಅದು ತುಂಬ ಸ್ವೀಟಾಗಿರುತ್ತೆ. ಅದರಿಂದ ಲಡ್ಡು ಫುಲ್ ಸ್ವೀಟಾಗಿರುತ್ತೆ. ನಾವು ಬೇರೆ ಶುಗರ್ ಆಗಲಿ ಏನು ಯೂಸ್ ಮಾಡೋ ಕೆಲಸನೇ ಇಲ್ಲ. ಇನ್ನು ನಾವು ಅದು ಡೇಟ್ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಸಗಸೆ ಎಲ್ಲ ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂತ ಈ ರೀತಿ ಲಡ್ಡುಗಳು ಮಾಡಿಕೊಂಡ್ರೆ ಸಾಕು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಒಳ್ಳೆಯದು. ಒಬ್ಬೊಬ್ಬರು ಮಕ್ಕಳು ಡ್ರೈ ಫ್ರೂಟ್ಸೇ ತಿನ್ನಲ್ಲಲ್ವ, ಅಂಥ ಮಕ್ಕಳಿಗೆ ಈ ರೀತಿ ಲಡ್ಡು ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗಲ್ಲ ಇದ್ರಲ್ಲಿ ಡ್ರೈ ಫ್ರೂಟ್ಸ್ ಇದೆ ಅಂತನೂ. ಆರಾಮಾಗಿ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಈ ರೀತಿ ಮಾಡಿದೆ. jishu 4 laddu ತಿಂದ್ಬಿಟ್ಟ, ಒಂದು ತಿಂತಾನೇನೋ ಅಂದ್ಕೊಂಡೆ, ಬಟ್ ಅವ್ನಿಗೆ ತುಂಬ ಇಷ್ಟ ಆಗಿಬಿಟ್ಟು ಅವ್ನು 4 ಲಡ್ಡು ತಿಂದ.
ನಾನು ತಿನ್ನಲಿ ಬಿಡು, ಮತ್ತು ಅವನು ಇಷ್ಟಪಟ್ಟು ತಿಂತಾ ಇದ್ದಾನೆ, ಬೇಡ ಅನ್ನೋದು ಯಾಕೆ ಅಂತ ನಾನು ಸರಿ ತಿಂದು ಅಂತ ಹೇಳ್ಬಿಟ್ಟು ಮತ್ತೆ ಅವ್ನಿಗೆ ಹೇಳ್ದೆ, ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ, ನಿನ್ಗೆ ಯಾವಾಗ ಬೇಕೋ ಅವಾಗ ಡೈಲಿ ಒಂದೊಂದು ತಗೊಂಡು ತಿಂತಾಯಿರು ಅಂತ ಹೇಳ್ಬಿಟ್ಟು. ಇನ್ನು ಪಾಪಕ್ಕೆ ಬಂದು ನಾನು ಖರ್ಜೂರ ಕೊಡ್ತೀನಿ, ವೀಕಲ್ಲಿ 2 ಡೇಸ್ ಆದರೂ ಕೊಡ್ತೀನಿ. ಮಕ್ಕಳಿಗೆ, ಈ ಏಜ್ ಮಕ್ಕಳಿಗೆ ಒಂದೊಂದು ಖರ್ಜೂರ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಖರ್ಜೂರದಲ್ಲೇ ಐರನ್ ತುಂಬ ಇರುತ್ತೆ, ಅದಕ್ಕೋಸ್ಕರ ಮಕ್ಕಳು ಖರ್ಜೂರ ತಿನ್ನಿಸ್ಬೇಕು. ಸಾಫ್ಟಾಗಿರುತ್ತೆ ಅಲ್ವಾ ಖರ್ಜೂರನ, ಅದನ್ನು ಕೊಟ್ಟರೆ ಅವ್ರ ಮಕ್ಕಳು ಕೈಯಲ್ಲಿ ಇಟ್ಕೊಂಡು ಆರಾಮಾಗಿ ತಿಂತಾ ಇರ್ತಾರೆ. ಇಲ್ಲಿ ಪಾಪಗೆ ಲಡ್ಡು ಕೊಡೋಕೆ ಹೋದೆ, ಫಸ್ಟ್ ತಗೊಂಡ್ಲು, ಆಮೇಲೆ ಅವಳಿಗೇನು ಇಷ್ಟ ಆಗಿಲ್ಲ ಅನಿಸುತ್ತೆ, ಮತ್ತೆ ಅದು ವಾಪಸ್ ಕೊಟ್ಬಿಟ್ಟು ಖರ್ಜೂರನೇ ತಗೊಂಡು ತಿಂದ್ಲು. ಆ ರೀತಿ ಕೈ ಕೊಟ್ಬಿಟ್ರೆ ಸಾಕು, ಆಟ ಆಡ್ತಾ ಆಟ ಆಡ್ತಾ ತಿಂದ್ಬಿಡ್ತಾರೆ ಮಕ್ಕಳು. ಆದಷ್ಟು ಈ ಚಿಕ್ಕ ಏಜ್ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಲ್ವ ನಾವು, ಅವ್ರ ಫುಡ್ಡಲ್ಲಿ ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಯೂಸ್ ಮಾಡ್ತಾ ಇರ್ತೀವಿ, ಬಟ್ ಖರ್ಜೂರ ಯೂಸ್ ಮಾಡೋಕ್ಕಾಗಲ್ಲಲ್ವ. ಅದಕ್ಕೆ ಒಂದು ಖರ್ಜೂರ ಈ ಥರ ಸೀಡ್ಸ್ ಲೆಸ್ ಸಿಗುತ್ತೆ, ಆ ಖರ್ಜೂರನ ಮಕ್ಕಳಿಗೆ ಒಂದು ಕೈ ಕೊಟ್ಬಿಟ್ರೆ ಸಾಕು, ಆರಾಮಾಗಿ ತಿಂತಾ ಇರ್ತಾರೆ. ನೋಡು, ನಾನು 2 ತಿಂದೆ, jishu 4 ತಿಂದೆ, ನನ್ನ Husband ಬಂದರು, ಅವರು ಒಂದು ತಿಂದರು ಅಷ್ಟೇ, ಜಾಸ್ತಿ ತಿಂದಿಲ್ಲ. ಇನ್ನು ಇಷ್ಟು ಉಳಿದಿದ್ದು ನಾನು ಇದೊಂದು ಬಾಕ್ಸ್ಗೆ ಹಾಕ್ಬಿಟ್ಟು ಇಲ್ಲೇ ಟೇಬಲ್ ಮೇಲೆ ಇಟ್ಬಿಟ್ರೆ ಮಕ್ಕಳು ಯಾವಾಗ ಬೇಕೋ ಅವಾಗ ತಗೊಂಡು ತಿಂತಾನೆ ಅಂತ ಹೇಳ್ಬಿಟ್ಟು ಈ ಥರ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ.
ಸೊ ಇವಾಗ ಅರ್ಜೆಂಟಾಗೆಲ್ಲ ಔಟ್ ಸೈಡ್ ಹೋಗ್ಬೇಕಾಯ್ತು, ಸ್ವಲ್ಪ ಪರ್ಸ್ನಲ್ ಕೆಲಸದ ಮೇಲೆ. ಅದಕ್ಕೆ ನಮ್ಮ Husband ಬಂದರು, ಬಂದಿದ ತಕ್ಷಣ ಹೋಗೋಣ ಅಂತ ಹೇಳಿದ್ರು. ಇನ್ನು ನಾನು ಸ್ನಾನ ಮಾಡಬೇಕಾಗಿತ್ತು, ಅದಕ್ಕೆ ಹೆಡ್ ಬಾತ್ ಮಾಡ್ಕೊಂಡು, ಬಟ್ ತಲೆ ಸಹ ಬಾಚಿಲ್ಲ ನೋಡು. ನಾನು ಹಾಗೆ ಹೊರಟೋಗ್ತಾ ಇದ್ದೀನಿ. ಅವ್ರು ಹೋಗಿದ್ದಾರೆ ಆಲ್ರೆಡಿ, ಕಾರಲ್ಲಿದ್ದಾರೆ. ಸೊ ನಾನು ಇನ್ನು ಕೂಂಬೆಲ್ಲ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ, ಕಾರಲ್ಲೇ ಬಾಚ್ಕೊಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಇನ್ನು ಅರ್ಜೆಂಟಾಗಿ ಔಟ್ಸೈಡ್ ಹೋಗ್ಬೇಕಾಗುತ್ತೆ, ಟೈಮ್ ಆಗಿತ್ತು. ಅದಕ್ಕೋಸ್ಕರ ನಾನು ಪಾಪು ಮಾತ್ರ ಸ್ನಾನ ಮಾಡಿದ್ವಿ, jishuಗೆ ಮಾಡಿಸಿಲ್ಲ, ಬಂದಮೇಲೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಅರ್ಜೆಂಟಾಗಿ ಹೋಗ್ತಾ ಇದ್ದೀವಿ ನಾವು.
ಶಿವಕುಮಾರ್ ಕ್ಲಾಸ್ ಇದೆ. ಸೊ ಅದಕ್ಕೆ ಅವ್ರು ಬಿಟ್ಟು ಬರೋಕೆ ಹೋಗಿದ್ದೆ, ಅದಕ್ಕೆ ಬೇಗ ಬಂದಿದ್ದು. ಬಟ್ ಇಲ್ಲಿಂದ ಬೇರೆ ಕೆಲ್ಸಕ್ಕೆ ಹೋಗಬೇಕು. ಆ ಕೆಲಸ ಮುಗಿಸ್ಕೊಂಡಾದಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಪರ್ಸ್ನಲ್ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ. ಸೊ ವಿಡಿಯೋ ಮಾಡ್ತಾಯಿಲ್ಲ ಅದೇನು. ಇವಾಗ ತಲೆ ಬಾಚ್ಕೊಂಡಿಲ್ಲ, ಹಾಗೆ ನೀರು ಇನ್ನೂ ಕೂದಲಲ್ಲಿ ಹಾಗೇ ಇದೆ, ನೀರು ನೀರೇನೆ. ಸೊ ಇವಾಗ ಸ್ವಲ್ಪ ತಲೆ ಬಾಚ್ಕೊತೀನಿ, ಅವ್ರು ಆಚೆ ಹೋಗಿದ್ದಾರಲ್ವ. ಸೊ ಕಾರಲ್ಲಿ ನಾನು ಒಬ್ಬಳೇ ಇರೋದು, ಪಾಪುನೂ ಹೋಗಿದ್ದಾಳೆ. ಇವಾಗ ಸ್ವಲ್ಪ ತಲೆ ಬಾಚ್ಕೊತೀನಿ ನಾನು. ಸೊ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಒಣಗುತ್ತೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಕುಮಾನಿಂದ ನಾವು ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಕೆಲಸ ಮುಗಿಸ್ಕೊಂಡು ಅಲ್ಲೇ ನಾವಿರೋ ಹತ್ರನೇ ಮಾಲ್ ಇದೆ. ಸೊ ಅದಕ್ಕೆ ಅಲ್ಲಿ ಮಾಲ್ ಹತ್ರ ಹೋಗೋಣ, ಪಾಪುಗೆ ಬಟ್ಟೆ ಆದರೂ ತಗೊಳೋಣ ಅಂತ ಹೇಳ್ಬಿಟ್ಟು ನಮ್ಮ Husbandಗೆ ಹೇಳ್ದೆ, ಹತ್ರ ಮಾಲ್ ಹತ್ರವರೆಗೂ ಬಂದಿದ್ದೀವಲ್ಲ, ಮಾಲ್ ಹತ್ರ ಆದರೂ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೆ ಇಲ್ಲಿ ನನ್ನ ಕೂದಲೆಲ್ಲ ಒಣಗ್ದು ನಾನು ಕ್ಲಿಪ್ ಹಾಕ್ಕೊಂಡು ಇಲ್ಲಿ ಮಾಲ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಇಷ್ಟು ಜೋರಾಗಿ ಹೋಗ್ತಾ ಇದ್ದೀವಲ್ಲ ಮಾಲ್ಗೆ, ಏನಾಯಿತು ಅಂತ ಎಲ್ಲ ನಾನು ಹೇಳ್ತೀನಿ.
ಫಸ್ಟು ಪಾಪುಗೆ ಬಟ್ಟೆಗೆ ಅಂತ ಹೋಗ್ತಾ ಇದ್ದಿದ್ದು. ಈ ಮಕ್ಕಳಿಗೆ 2-3 ಮಂತ್ಸ್ಗೆ ಒಂದ್ಸಲಿ ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು, ಬೇಗ ದೊಡ್ಡವರಾಗೋಗ್ತಾ ಇರ್ತಾರಲ್ಲ, ಸೊ ನಾನು ಹೊಸ ಬಟ್ಟೆ ಹಾಕ್ತಾನೇ ಇರಬೇಕು. ಇನ್ನು ಅಲ್ಲಿ ಹೋಗಿದ ತಕ್ಷಣ ಇಲ್ಲಿ ಪ್ಲೇ ಏರಿಯಾ ಇದೆ ಮಕ್ಕಳು ಆಟ ಆಡೋಕ್ಕೆ ಅಂತೇಳಿ, ಪೇರೆಂಟ್ಸ್ ಶಾಪಿಂಗ್ ಮಾಡ್ಬೋದು, ಮಕ್ಕಳೆಲ್ಲ ಆಟ ಆಡ್ತಾರೆ ಅಂತೇಳ್ಬಿಟ್ಟು ಈ ಥರ ಮಾಲಲ್ಲಿ ಇಟ್ಟಿದ್ದಾರೆ. ನಾವು ಪಾಪುಗೆ ಆಟ ಆಡ್ಸೋಣ ಅಂತ ಇಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ನಾವು ಶಾಪ್ಗೆ ಹೋಗೋಣ ಅಂತ ನೋಡಿದ್ದು, ಬಟ್ ಇಲ್ಲಿಗೆ ಬಂದಮೇಲೆ ನಮ್ಮ ಹಸ್ಬೆಂಡು ಪರ್ಸ್ ಮರ್ತು ಬಂದಿದ್ದಾರೆ. ಇಲ್ಲಿಗೆ ಒಳಗಡೆ ಬಂದಮೇಲೆ ಹೇಳಿದ್ರು, ಅಯ್ಯೋ ಪರ್ಸೇ ತಂದಿಲ್ಲ ಅಂತೇಳಿ. ಹೋಗಿ ಕಾರಲ್ಲಿ ಚೆಕ್ ಮಾಡಿದ್ರೆ ಕಾರಲ್ಲಿ ಸಹ ಇರಲಿಲ್ಲ, ಅವ್ರ ಮನೇಲೇ ಬಿಟ್ಟು ಬಂದಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಈ ಥರ ತುಂಬ ಸಲ ಆಗಿದೆ. ನಮ್ಮ ಹಸ್ಬೆಂಡ್ ಒಂದೊಂದು ಸತಿ ಗ್ರಾಸ್ರಿ ಶಾಪಿಂಗ್ಗೆ ಅಂತ ಹೋಗ್ತಾರಲ್ವ, ಸೊ ಅಲ್ಲಿ ಸಹ ಅಷ್ಟೆಲ್ಲ ಗ್ರಾಸ್ರಿ ಎಲ್ಲ ಶಾಪ್ ಮಾಡಿಬಿಟ್ಟು ಒಂದ್ಸಲ ಹೋಗಿ ಇದೇ ರೀತಿ ಆಗಿತ್ತು. ಶಾಪ್ ಮಾಡಿಬಿಟ್ಟು ಆಮೇಲೆ ಬಿಲ್ಲಿಂಗ್ ಟೈಮಲ್ಲಿ ನೋಡ್ಕೊಂಡಿದ್ದಾರೆ, ಪರ್ಸ್ ಇಲ್ಲ, ವಾಪಸ್ ಬಂದಿದ್ದಾರೆ, ಎಲ್ಲ ವಾಪಸ್ ಕೊಟ್ಬಿಟ್ಟು. ಹೀಗೆ ಇರುತ್ತೆ ನಮ್ಮ ಹಸ್ಬೆಂಡ್ ಹತ್ರ ಯಾವಾಗ್ಲೂ. ನಾನು ನೆನ್ಪು ಮಾಡ್ತಾ ಇರಬೇಕು, ಔಟ್ಸೈಡ್ ಹೋದಾಗ ಪರ್ಸ್ ತಗೊಂಡಿದ್ದೀಯಾ, ಸ್ಪೆಕ್ಸ್ ತಗೊಂಡಿದ್ದೀಯಾ, ಕೀ ತಗೊಂಡಿದ್ದೀಯಾ ಅಂತೇಳಿ. ನಾನೇನಾದರೂ ಸುಮ್ಮನೆ ಇದ್ದರೆ ಏನೋ ಒಂದು ಮರ್ತೋಗ್ಬಿಡ್ತಾರೆ. ಇಲ್ಲಿ ನೋಡಿದ್ರೆ ನಯಾಗ್ರ ಅಂತೇಳಿ ಲಾಸ್ಟ್ ಟೈಮ್ ಒಂದ್ಸಲಿ ತೋರಿಸಿದಾಗ ಒಂದೊಂದು ಲೆಟರ್ ಒಂದೊಂದು ಕಲರಲ್ಲಿತ್ತು, ಇನ್ನೊಂದ್ಸಲಿ ನೋಡಿದಾಗ ರೆಡ್ ಕಲರ್ ಇತ್ತು ಎಲ್ಲನೂ. ಈ ಸಲ ಬಂದರೆ ಈ ಥರ ವೈಟ್ ಕಲರ್ ಮೇಲೆ ಬ್ಲೂ ಕಲರ್ ಫ್ಲವರ್ಸ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನಾವು ಪರ್ಸ್ ಮರ್ತು ಬಂದಿದ್ವಿ ಅಂದರೂ ಮಕ್ಕಳು ಕೇಳ್ತಾರ, ಕೇಳಲ್ಲಲ್ವ, ನಮಗೇನು ಬೇಕು ತಿನ್ನೋದಕ್ಕೆ ಅಂತ jishu ಕೇಳ್ತಾನೆ ಇದ್ದ. ಅದಕ್ಕೆ ಅವರಪ್ಪ ಮೊಬೈಲ್ ಆರ್ಡ್ರ್ ಮಾಡಿದ್ರು, ಮೊಬೈಲಿಂದ ಆರ್ಡ್ರ್ ಮಾಡಿದ್ರು ಬರ್ಗರ್ನ. ಬರ್ಗರ್ ತಿಂತ ತಿಂತ ನೆನಪಾಯಿತು, ನನ್ನ ಹತ್ರ ಒಂದು ಕಾರ್ಡ್ ಇರುತ್ತೆ ನನ್ನ ಬ್ಯಾಗಲ್ಲಿ. ಸೊ ನಾನು ಬ್ಯಾಗ್ ತಂದಿದ್ದೆ, ಬೇಡ ಅಂದ್ಕೊಂಡು ಲಾಸ್ಟಲ್ಲಿ ಬ್ಯಾಗ್ ತೊಗೊಂಡು ಬಂದೆ. ಅವಾಗ ನಮ್ಮವ್ರು ಹೇಳಿದ್ರು, ನಿನ್ನ ಹತ್ರ ಕಾರ್ಡ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು, ಹೌದು ಅಂತೇಳಿ ಆಮೇಲೆ ಹೋಗಿ ನನ್ನ ಹತ್ರ ಇರೋ ಕಾರ್ಡ್ ತಗೊಂಡು ಬಂದು ಬಟ್ಟೆ ತಗೊಳಕ್ಕೆ ಅಂತ ಬಂದರು. ಅಷ್ಟೊತ್ತಿಗೆ ನಾವು ಫುಲ್ ಸುಸ್ತಾಗಿ ಹೋಗ್ಬಿಟ್ಟು ಮಕ್ಕಳಿಗೆ ಆಟ ಆಡಿಸೋದ್ರಲ್ಲಿ ಅಲ್ಲಿ ಫುಲ್ ಮಾಲೆಲ್ಲ ಸುಮ್ಮನೆ ಓಡಾಡಿದ್ದೀವಿ, ಪರ್ಸಿಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ಸುಮ್ಮನೆ ಓಡಾಡಿದ್ದೀವಿ. ಲಾಸ್ಟಲ್ಲಿ ನೆನಪಾಯ್ತಲ್ಲ, ಇನ್ನು ಹೋಗ್ಬಿಟ್ಟು ನೋಡಿದ್ವಿ, ಬಟ್ ಅಷ್ಟು ಇಂಟ್ರೆಸ್ಟೇ ಇರಲಿಲ್ಲ ಶಾಪಿಂಗ್ ಮಾಡೋದಕ್ಕೆ, ಇಂಟ್ರೆಸ್ಟ್ ಎಲ್ಲ ಹೋಗಿತ್ತು. ಇನ್ನು ಸರಿ ಮನೆಗೆ ಹೋಗೋಣ ನಡಿ ವಾಪಸ್ಸು ಅಂತೇಳಿ ಬರ್ತಾಯಿದ್ರೆ ಅಲ್ಲಿ ಈ ಥರ ಪೇಂಟ್ ಮಾಡಿದ್ರು, ತುಂಬ ಚೆನ್ನಾಗಿದೆ ಫ್ಲವರ್ಸ್ ಎಲ್ಲನೂ. ಅದಕ್ಕೆ ಒಂದು ಚೆನ್ನಾಗಿರೋ ಫೋಟೋ ತೆಗಿಯೋಣ ಮಕ್ಕಳು ಇಬ್ಬರನ್ನು ಅಂತೇಳಿ ಅವರಪ್ಪ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಮಕ್ಕಳಿಗೆ ಒಂದು ಫೋಟೋ ತೆಗಿಯೋಕೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ನೋಡಿ. ಒಬ್ಬರು ಬಗ್ಗಿದ್ರೆ ಇನ್ನೊಬ್ರು ಬಗ್ತಾರೆ, ಸರಿಯಾಗಿ ನಿಂತ್ಕೊಳ್ಳಿ ಅಂದರೆ ಒಬ್ಬರು ಸರಿಯಾಗಿ ನಿಂತ್ಕೊತಾ ಇಲ್ಲ. ಒಂದು ಫೋಟೋ ತೆಗಿಬೇಕು, ಎಷ್ಟೊತ್ತು ಇದು ಮಾಡಬೇಕು, ಹಂಗೆ ನಿಂತ್ಕೊ ನಿಂತ್ಕೊ ಈಗ ನಿಂತ್ಕೊ ಅಂತ ಹೇಳ್ಬಿಟ್ಟು. ಇನ್ನು jishuಗೆ ನಿನ್ನೆನೇ ಅದು ಕೈದು ಇದು ಬ್ಯಾಂಡೇಜ್ ತೆಗೆದಿದ್ದು. ಸೊ ಅದಕ್ಕೋಸ್ಕರ ಅವ್ನು ಸ್ವಲ್ಪ ಕೈ ಇನ್ನೂ ಹಾಗೇ ಇದೆ, ಇನ್ನೂ ಸ್ಟ್ರೈಟ್ ಬಂದಿಲ್ಲ. ಡಾಕ್ಟರ್ ಹೇಳಿದ್ರು ಇನ್ನು ಸ್ಟ್ರೈಟ್ ಆಟ ಆಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಸ್ಟ್ರೈಟ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಿನ್ನೆನೇ ಅದು ಎಲ್ಲ ಕ್ಲಿಯರ್ ಮಾಡಿದ್ದು ಕೈಯೆಲ್ಲನೂ. ಅದಕ್ಕೆ ಅದು ಸ್ವಲ್ಪ 1 ಮಂತ್ ಆಯ್ತಲ್ಲ ಕೈಯೆಲ್ಲ ವಾಶ್ ಮಾಡಿ ಎಲ್ಲನೂ, ನಾನು ಸ್ವಲ್ಪ ಆಯಿಲ್ ಹಾಕಿ ಕ್ಲೀನಾಗಿ ವಾಶ್ ಮಾಡೋಣ ಅಂತೇಳ್ಬಿಟ್ಟು ನಾನು ನೀರು ಬಂದಮೇಲೆ ಮಾಡೋಣ ಅಂತ ಸುಮ್ಮನೆ ಆಗಿದ್ದೆ. ಬಟ್ ನೀವು ವಾಟ್ರ್ ಬಂದಮೇಲೆ ಅವ್ನು ಕುಮಾರನ ಕ್ಲಾಸಿಗೆ ಟೈಮ್ ಆಯಿತು ಅಂತೇಳಿ ನಾವು ಬಂದುಬಿಟ್ವಿ. ಇನ್ನು ಮನೆಗೆ ಬರೋ ಅಷ್ಟೊತ್ತಿಗೆ 8:30 ಆ ಟೈಮ್ ಆಗಿತ್ತು. ಇನ್ನು ಅವಾಗ ಏನು ಸ್ನಾನ ಮಾಡಿಸೋದು ಅಂತೇಳ್ಬಿಟ್ಟು ನೆಕ್ಸ್ಟ್ ಡೇ ಕ್ಲೀನಾಗಿ ಎಲ್ಲ ಬಾಡಿ ಎಲ್ಲ ಆಯಿಲ್ ಹಾಕ್ಬಿಟ್ಟು ಕ್ಲೀನಾಗಿ ಸ್ನಾನ ಮಾಡ್ಸೋಣ ಅಂಥೇಳಿ ಇನ್ನು ಸುಮ್ಮನೆ ಆಗಿಬಿಟ್ವಿ. ನಿನ್ನೆ ಮಾಡಿದ್ದ, ಇವತ್ತೊಂದು ದಿನ ಮಾಡಿಲ್ಲ ಅವನು. ಇನ್ನು ಮನೆಗೆ ಬಂದಮೇಲೆ ಅವನು ಲೈಬ್ರರಿಯಿಂದ ಬುಕ್ಸ್ ತಂದಿದ್ದ, ಅವನು ಬುಕ್ಸ್ ಓದ್ಕೊತಾ ಇದ್ದ. ಇನ್ನು ನಾನು ನಿನ್ನೆದು ಪನ್ನೀರ್ ಕರಿ ಇತ್ತು, ಅದಕ್ಕೆ ಸ್ವಲ್ಪ ಚಪಾತಿ ಮಾಡಿದ್ರೆ ಆಗೋಗುತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲಿ ನಾನು ಚಪಾತಿಗೆ ಹಿಟ್ಟೆಲ್ಲ ಕಲಸಿ ಇಟ್ಟು ಬಂದೆ. ಇನ್ನು ಪಾಪುಗೆ ಸ್ವಲ್ಪನೇ ಸ್ವಲ್ಪ ಮುದ್ದೆ ಮಾಡ್ಕೊಂಡು, ಅವಳು ತುಪ್ಪದಲ್ಲಾದರೂ ತಿಂದ್ಬಿಡ್ತಾಳೆ ಮುದ್ದೆ, ಅದಕ್ಕೆ ಪಾಪುಗೆ ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಇನ್ನು ನಮ್ಮದು ಊಟ ಎಲ್ಲ ಆದಮೇಲೆ ಇಲ್ಲಿ jishu ಹತ್ರ ಕೂತ್ಕೊಂಡು ನಾನು ಅವನು ಬುಕ್ಸ್ ಓದ್ತಾಯಿದ್ರೆ ನೋಡ್ತಾಯಿದ್ದೀನಿ. ಬಟ್ ಅವ್ನು jishu ಪಕ್ಕ ಕುತ್ಕೊಂಡಿದ್ದೀನಿ ಅಂತ ಬಂದುಬಿಟ್ಲು, ಅಣ್ಣ ಪಕ್ಕ ಕುತ್ಕೊಂಡಿದ್ದೆ ಅಂತ. ಅವ್ನ ಪಕ್ಕ ಕುತ್ಕೋ ಸಹ ಕುತ್ಕೋಬಾರ್ದು, ನಾನು ಬಂದುಬಿಡ್ತಾಳೆ, ಅಣ್ಣ ಪಕ್ಕ ಕುತ್ಕೋಬೇಡ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.